ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅನ್ನುತ್ತಾ ಶ್ರೀ ರಾಘವೇಂದ್ರ MatadaDarshana Sankalpa ಮಾಡುತ್ತಾ, ಜೊತೆ ಜೊತೆಗೆ ರಾಯರ ಕ್ಷೇತ್ರದಲ್ಲಿ ಚಿಂತನಾ ಮಂಥನವೆಂಬ ಒಂದು ಕಾರ್ಯಕ್ರಮವನ್ನು ಮಾಡುತ್ತಾ, ಅದರ ಜೊತೆಗೆ ರಾಯರಲ್ಲಿ ಮಾಡಿಸುವಂತಹ ಒಂದು ಕಾರ್ಯ, ರಾಯರೇ ನಿಂತು ಮಾಡಿಸುವಂತಹ ಕಾರ್ಯ, ಇವೆಲ್ಲವೂ ಕೂಡ ರಾಯರ ಪವಾಡ ಕೂಡ ಕೂಡ ಹೇಳ್ಕೊಳ್ತಿದ್ದಾರೆ. ಅಂತೆಯೇ ಜನಪ್ರಿಯತೆಯನ್ನು ಪಡೆದುಕೊಂಡು ಶ್ರೀ ಕ್ಷೇತ್ರ ಬಾಶೆಟ್ಟಹಳ್ಳಿ ದೊಡ್ಡಬಳ್ಳಾಪುರದಲ್ಲಿರುವಂತಹ ಶ್ರೀ ಕ್ಷೇತ್ರದಲ್ಲಿ ಪ್ರತಿ ವಾರವೂ ನಿಮಗೆ ಒಂದು ಪ್ರಶ್ನೆಯನ್ನ ಹೊತ್ತು ಅದಕ್ಕೆ ಉತ್ತರ ನೀಡುತ್ತಿರುವಂತಹ ಕಾರ್ಯವೇ ಈ ಒಂದು ಚಿಂತನಾ ಮಂಥನ. ಹಾಗಾದರೆ ಇವತ್ತಿನ ಒಂದು ಪ್ರಶ್ನೆ ನಾನು ತಂದಿರುವುದು ದಾನ. ದಾನದಲ್ಲಿ ಹಲವಾರು ದಾನಗಳಿವೆ. ಅಂದ್ರೆ ಮನುಷ್ಯನಾಗಿ ಹುಟ್ಟಿದ ಮೇಲೆ ತನ್ನ ಕೈಲಾದಂತಹ ಒಂದು ಏನಾದರೂ ಒಂದು ದಾನ ಮಾಡಲೇಬೇಕು ಅನ್ನೋದು, ಈ ಜನ್ಮ ದಾನ ಮಾಡಲೇಬೇಕು, ಅದು ನಮಗೆ ಋಣ ಇದ್ದೇ ಇರುತ್ತೆ, ಮತ್ತೆ ಪುಣ್ಯ ಕೂಡ ಬರುತ್ತೆ. ಹಾಗಾದ್ರೆ ಆ ಒಂದು ದಾನಗಳ್ಯಾವು, ಅದರಲ್ಲಿ ಬರುವಂತಹ ಫಲಗಳೇನು ಅನ್ನೋದನ್ನ ನಮ್ಮ ಗುರುಾಚಾರ್ಯರು ಈಗ ತಿಳಿಸ್ಬೇಕಂತ ಕೇಳ್ಕೊಂತೇನೆ.
ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಮೂಕೋಪಿ ಯತ್ನ ಸಾಧೀನ ಮುಕುಂದ ಶಯನಾಯ ಚ ರಾಜರಾಜಾಯ ತೇ ತ್ವಂ ರಾಘವೇಂದ್ರ ಸಮಾಯ. ನಮ್ಮ ಗುರುಗಳಾಗಿರ್ತಕ್ಕಂಥ ಜ್ವಾಲಾ ಭವರೋಗ ವಿದ್ಯೆ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ಮುಖ್ಯ ಪ್ರಾಣ ದೇವರ ಸನ್ನಿಧಾನ, ರಾಯರ ಬೃಂದಾವನದಲ್ಲಿ ವಿಶೇಷವಾಗಿ ಜಯತೀರ್ಥರು, ವಿಜೇಂದ್ರ ತೀರ್ಥರು ರಾಯರ ಮೂರ್ತಿಗೆ ವಿಶೇಷವಾಗಿರ್ತಕ್ಕಂಥದ್ದು ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ಪ್ರತಿಯೊಬ್ಬರಿಗೂ ಗುರುಗಳು ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಭಗವಂತ ಎಲ್ಲರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ವಿಶೇಷವಾಗಿರ್ತಕ್ಕಂಥ ದಾನ ಬಾ ಮಧುವರು ಬಹಳ ವಿಶೇಷವಾಗಿ ಎಲ್ಲ ಪ್ರಶ್ನೆ ಹೇಳ್ತಾ ಇರ್ತಾರೆ. ಹೇಗಿರುತ್ತೆ ಅಂತಂದ್ರೆ ಅದು ಹೇಗೆ ಹೇಳ್ತಾರೆ ಅಂದ್ರೆ, ದಾಸನ ಮಾಡಿಕೋ ಎನ್ನ ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ, ದಾಸನ ಮಾಡಿಕೋ ಎನ್ನ ದುರಬುದ್ಧಿಗಳನ್ನೆಲ್ಲ ಬಿಡಿಸೋ, ನಿನ್ನ ಚರಣ ಕಮಲವನ್ನು ಹರಣಕ್ಕೆ ತೊಡಿಸೋ, ಚರಣ ಸೇವೆ ಎನಗೆ ಕೊಡಿಸೋ, ಅಭಯ ಕರಪುಷ್ಪ ಎನ್ನಯ ಶಿರದಲ್ಲಿ ಮುಡಿಸೋ, ದಾಸನ ಮಾಡಿಕೋ ಎನ್ನ ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ, ದಾಸನ ಮಾಡಿಕೋ ಎನ್ನ. ಇಂಥವೆಲ್ಲ ದಾನಗಳನ್ನ ಮಾಡ್ತಾ ಇರೋದು ಯಾರು?
ದಾಸಶ್ರೇಷ್ಠರಾಗಿರ್ತಕ್ಕಂಥ ಪುರಂದರದಾಸರು ಮಹಾನುಭಾವರವರು.
ಹೌದು.
ದಾಸರು ಪುರಂದರದಾಸರು ಸಾಮಂತರೆಲ್ಲ ಅವರು ಎಂಥ ಮಹಾನುಭಾವರು ಅವರು. ನವಕೋಟಿ ನಾರಾಯಣ ಅಂತ ಕರೀತಾರೆ ಅವನ್ನ, ದಾಸರನ್ನ ನವಕೋಟಿ ನಾರಾಯಣ ಅಂತ. ಅಂದ್ರೆ ಅಷ್ಟು ಜಿಪುಣ ಅಂತ ಅವರು. ಪುರಂದರದಾಸರು ನವಕೋಟಿ ನಾರಾಯಣ ಆಗಿದ್ರು. ಅಂತ ನವಕೋಟಿ ನಾರಾಯಣ ಅಂದ್ರೆ ಅಷ್ಟು ಜಿಪುಣ. ತಾಯಿಯ ಒಂದು ತಂದೆ ಅವರ ಹೆಂಡತಿಯ ಒಂದು ಚೂರಿದ್ರು ಅದೆಲ್ಲ ತಗೊಂಡೋಗಿ ಮೂರು ತುತ್ತುನೆಲ್ಲ ತುಂಬ್ಕೊಂಡೋಗಿಟ್ಟಿರೋರು ಅಂತ ಮಹಾನುಭಾವರು ಅವರು. ಆ ಪುರಂದರದಾಸರ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಅವರು ಅವರ ಒಂದು ಅಂಗಡಿಯನ್ನ ಇಟ್ಕೊಂಡು ವ್ಯಾಪಾರ ಮಾಡ್ತಿದ್ರು ಅವರು. ಆ ಮಾಡ್ತಾ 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 ಈ ಯಾರು ಬಂದ್ರು ಅವ್ರ ಹೆಂಡತಿಗೆ ದಾನ ಧರ್ಮ ಮಾಡಕ್ಕೆ ಆಗ್ತಾನೇ ಇರಲಿಲ್ಲ.
ಹ್ಮ್.
ಅದೇ ರೀತಿಯಾಗಿ ಭಗವಂತ ಏನ್ ಮಾಡ್ದ ಅಂತಂದ್ರೆ, ಸಾಕ್ಷಾತ್ ಕೃಷ್ಣನೇ ಅವರ ಮನೆಗೆ ಬಂದು, ತಾಯಿ ನನಗೇನೂ ಇಲ್ಲ, ನೀನು ಏನೇ ಕೊಡ್ಬೇಕಮ್ಮ ತಾಯಿ ಅಂದಾಗ, ನನ್ನ ಮಗಳ ಮದುವೆ ಇದೆ, ನೀನೇನೋ ಸಹಾಯ ಮಾಡಮ್ಮ ಅಂತ ಕೇಳ್ದ.
ಹ್ಮ್.
ಆಗ ಆ ವಿಶೇಷವಾಗಿ ಆ ತಾಯಿ ಹೇಳಿದಂತೆ, ಆ ತಾಯಿ ಏನ್ ಕೇಳದಂತೆ, ನನ್ನ ಹತ್ರ ಏನೂ ಇಲ್ಲ, ನನ್ನ ತವರ ಮನೆಯಲ್ಲಿ ಇರ್ತಕ್ಕಂಥ ಆ ಮೂಗುತಿ ಒಂದಿದೆ, ಅದನ್ನು ಬೇಕಾದ್ರೆ ಕೊಡ್ಬೋದು, ಎಷ್ಟೇ ಆಸ್ತಿ ಅಂತಸ್ತಿದ್ರೆ ಏನೂ ನಾನು ಕೊಡಕ್ಕಾಗಲ್ಲ ಅಂದ್ರು.
ಹ್ಮ್.
ಆಗ ಭಗವಂತನ ಮೇಲೆ ಭಾರ ಹಾಕಿ ಆ ಗುರುಗಳ ಅನುಗ್ರಹದಿಂದ ಆ ಮೂಗುತಿಯನ್ನ ವಿಶೇಷವಾಗಿ ಅವನು ಕೃಷ್ಣಾರ್ಪಣ ಅಂತ ಕೊಟ್ಲು.
ಹ್ಮ್.
ಆ ಕೃಷ್ಣಾರ್ಪಣ ಅಂತ ಕೊಟ್ಟಿದ ತಕ್ಷಣನೇ ಆ ಭಗವಂತ ವಿಶೇಷವಾಗಿ ಅವ್ರಿಗೆ ಅನುಗ್ರಹ ಮಾಡ್ಬಿಡೋದ. ಅದೇ ರೀತಿಯಾಗಿ ಆ ಮೂಗುತಿ ಏನ್ ಮಾಡ್ದ ಆ ಕೃಷ್ಣ, ಆ ಕೃಷ್ಣ ಅವನ ನವಕೋಟಿ ನಾರಾಯಣ ಇಟ್ಕೊಂಡಿದ್ನಲ್ಲ, ಅವನ ಹತ್ರನೇ ತೆಗೆದುಕೊಂಡು ಬಂದು ಅವನಿಗೆ ಅಡ ಇಟ್ಟ.
ಹ್ಮ್.
ಅಪ್ಪ ಇದಿರ ಏನ್ ಕೊಡ್ತೀಯೋ ದುಡ್ಡು ಅಂತ. ಅವನು ಅವನು ನಾಲ್ಕು ಸರಿ ತೆಗಿತಾನೆ, ನೋಡ್ತಾನೆ, ಹಿಂಗ್ ತೆಗಿತಾನೆ ಹಂಗ್ ತೆಗಿತಾನೆ, ಇದು ನನ್ನ ಹೆಂಡ್ತಿದಲ್ಲ, ಇದು ಎಲ್ಲ ಬಂತು, ಇಲ್ಲೆಲ್ಲಿ ಬಂತು, ಇಲ್ಲೆಲ್ಲಿ ಬಂತು, ಹೆಂಗ್ ಬಂತು ಅಂತ. ಆಗ ಅವನೇನು ಕೇಳಿಲ್ಲ, ಎಲ್ಲಿ ತಂದೆ ಎಲ್ಲಿ ತಂದೆ ಏನು ಕೇಳಿಲ್ಲ ಅವನು. ಆಗ ಅವನಿಗೆ ಕೃಷ್ಣಾರ್ಪಣ ಅಂತ ದುಡ್ಡು ಕೊಟ್ಬಿಟ್ಟ ಅವನು.
ಹ್ಮ್.
ಕೃಷ್ಣನಿಗೆ ದುಡ್ಡು ಕೊಟ್ಬಿಟ್ಟ. ಅದನ್ನೇನ್ ಮಾಡಿದ, ಜೋಪಾನ ಮಾಡ್ಬೇಕಲ್ಲ ಅದನ್ನ. ಆ ಜೋಪಾನ ಮಾಡ್ಬೇಕಾದ್ರೆ ಹತ್ತು ಕಡೆ ಒಂದು ಪೇಪರ್ ಕಡ್ದ, ಇನ್ನೊಂದ್ ಕಡೆ ಕಡ್ದ, ಎಲ್ಲ ಕಟ್ಟಿ ಹತ್ತು ಬೀರೂರು ಇಟ್ಟ ಅದನ್ನ. ಒಳಗಡೆ ಬೀರು, ಒಳಗಡೆ ಬೀರು, ಒಳಗಡೆ ಎಲ್ಲ ಬೀರು ಇಟ್ಟ. ಇದೇನು ತಗೊಂಡೋಗ್ಬಿಟ್ರೆ ಕಷ್ಟ ಅಲ್ಲ ಅಂತ ಆ ರೀತಿಯಾಗಿಟ್ಟು ಅದನ್ನ ಏನ್ ಮಾಡ್ದ, ಜೋಪಾನ ಮಾಡ್ದ. ಜೋಪಾನ ಮಾಡಿ ಬೀಗ ಹಾಕೊಂಡು, ಅಂಗಡಿ ಬೀಗ ಹಾಕೊಂಡು ಮನೆಗೆ ಬಂದ. ಆ ಮನೆಗೆ ಬಂದ ತಕ್ಷಣ ಕೇಳ್ತಾ ಇದ್ದ ಹೆಂಡ್ತಿನ, ಅಮ್ಮ ಎಲ್ಲಿದ್ಯೋ ಬಾ ಇಲ್ಲಿ ಅಂತ ಕರ್ದ ಹೆಂಡ್ತಿನ. ಏನಪ್ಪಾ ಅಂತಂದು, ಏನ್ ಮಾಡ್ತಾ ಇದೀಯಾ ಅಂದು. ದೇವ್ರ ಪೂಜೆ ಮಾಡ್ತಾ ಇದೀನಿ, ಸ್ನಾನ ಆಗಿದೆ ಈಗ ತಾನೇ, ಎರ್ಕೊಂಡಿದ್ದೀನಿ, ಸ್ನಾನ ಆಗಿದೆ ಇವಾಗ ತಾನೇ, ಎಲ್ಲ ಹಾಕೊಂತ ಇದೀನಿ, ಬರ್ತೀನಿ ಅಂತ ಕೇಳಿದ್ರು. ಆ ತಾಯಿ ನಮಸ್ಕಾರ ಮಾಡಿ, ನಿನ್ಗೇನು ಮೂಗುತಿ ಕಾಣ್ತಾ ಇಲ್ಲಲ್ಲ ನಿಂದು ಅಂತಂದು. ಇಲ್ಲ, ದೇವ್ರ ಮೇಲೆ ಪೂಜೆ ಮಾಡ್ತಾ ಇದ್ದೆ, ಅಲ್ಲೇನೋ ಬಿದ್ದು ತರ್ತೀನಿ ಅಂತಂದು. ಆಗ ಭಗವಂತನ ಹತ್ರ ಹೋದು, ಭಗವಂತ ಏನಪ್ಪಾ ನಿನ್ನಪ್ಪ ಇದು ಈ ತರ ಮಾಡ್ತಾ ಇದೆಯಲ್ಲೋ, ನಾನು ಇರ್ಬೇಕೋ ಏನ್ ಮಾಡ್ಬೇಕು ಅಂತಂದು.
ಇದನ್ನ
ಗಂಡನ ಹತ್ರ ನಾನು ಇರಕ್ಕಾಗಲ್ಲ, ಆ ಗಂಡ ಬಹಳ ಕಠೋರವಾಗಿರ್ತಕ್ಕಂಥವನು ಅವನು, ಏನ್ ಬೇಕಾದ್ರೂ ಮಾಡ್ತಕ್ಕಂಥವನು ಅವನು, ನೀನ್ ಏನ್ ಮಾಡ್ತೀಯ ಗೊತ್ತಿಲ್ಲ ಅಂದ್ಬಿಟ್ಟು ಒಂದು ಇದ್ರ ತಗೊಂಡು ತೀತಾ ಇದ್ಲು. ತೆಗೆದು ವಿಷವನ್ನ ಸೇದಿದಾಗ, ವಜ್ರದ ತೆಗೆದು ಸೇದು ಸೇದಿದಾಗ ಆ ವಿಷವ ತೆಗೆದುಕೊಂಡು ನೀರಲ್ಲಿ ಹಾಕಿ ತೆಗೆದುಕೊಳ್ಬೇಕು. ಆ ಠಣ್ ಅಂತ ಸೌಂಡ್ ಬಂತಲ್ಲಿ, ಯಾವುದು ಅದೇ ಮೂಗುತಿ ಅಲ್ಲಿ ಬಿತ್ತು. ಎಲ್ಲಿ? ಆ ನೀರಲ್ಲಿ ಬಿತ್ತದು.
ಆಗ್ಲ
ಆಗ ಭಗವಂತ ಕೃಷ್ಣ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ, ಭಗವಂತ ನಿನ್ನ ಅನುಗ್ರಹ ನಂಗೆ ಮಾಡ್ದು, ನಿನ್ನ ಅನುಗ್ರಹದಿಂದ ಎಲ್ಲ ವಿಶೇಷವಾಗಿ ಅನುಗ್ರಹ ಆಯಿತು ಅಂತೇಳಿ ಆ ಮೂಗುತಿಯನ್ನು ಧರಿಸ್ಕೊಂಡು ಬಂದು ಗಂಡನ ಹತ್ರ ನಿಂತ್ಕೊಂಡು, ಪುರಂದರದಾಸರ ಹತ್ರ ನಿಂತ್ಕೊಂಡು ಬಂದು, ಆಗ ನವಕೋಟಿ ನಾರಾಯಣ ನೋಡ್ತಾ ಇದ್ದಾನೆ, ಈ ಮೂಗುತಿ ನನ್ನ ಹತ್ರ ಇತ್ತಲ್ಲ ಇಲ್ಲಿ ಬಂತು ಅಂದ್ಬಿಟ್ಟು ತಿರ್ಗಾ ಅಂಗಡಿಗೆ ಹೋಗ್ತಾ ನೋಡ್ತಾನಂತೆ. ಆ ಮೂಗುತಿ ಇಲ್ಲಿ ತಿರ್ಗಾ. ಆಗ ಭಗವಂತ ವಿಶೇಷವಾಗಿ ಆ ಜ್ಞಾನೋದಯ ಆಯ್ತು ಅವ್ರಿಗೆ. ಹೇಗೆ ಪುರಂದರದಾಸರಿಗೆ ಅವನ ಹೆಂಡತಿಯಿಂದ ಆ ಜ್ಞಾನೋದಯ ಆಯ್ತು. ಆಗ ಭಗವಂತನ ಸ್ಮರಣೆ ಮಾಡಿ, ಕೃಷ್ಣ ನನ್ ತಪ್ಪಾಯ್ತಪ್ಪ, ನಿನ್ ಸೇವೆ ಮಾಡ್ತೀನಪ್ಪ ನಾನು ಅಂತೇಳಿ ಆ ಪುರಂದರದಾಸರು ವಿಶೇಷವಾಗಿ ಅವತ್ತು ದಿವಸ ಎಲ್ಲ ಕೃಷ್ಣಾರ್ಪಣ ಅಂತ ಕೊಟ್ಟು ಆವಾಗಲೇ ತಂಬೂರಿ ತಗೊಂಡ್ರು ಅವರು. ತಂಬೂರಿ ತಗೊಂಡು ಆಗ ಬರ್ತಾ ಇದ್ದಾರೆ. ಹೇಗೆ ಬರ್ತಾ ಇದ್ದಾರೆ ಅವರು ಅಂತ ಹೇಳಿದ್ರೆ, ಹೇಳ್ತಾರೆ ಒಂದು ಆ ಸರಿ ಮಗರಿ ಸರಿ ಗರಿ ಸ ಕೆರೆಗೆ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆದವರಂತೆ ಕಾಣಿರೋ ಹರಿಯ ಕರುಣದೊಳಾದ ಭಾಗ್ಯವ ಹರಿ ಸಮರ್ಪಣೆ ಮಾಡಿ ಬದುಕಿರೋ. ಎಲ್ಲ ಭಗವಂತ ನಿಂದೋ ಇದು, ನಂದೇನು ಇಲ್ಲ ಅಂದ್ಬಿಟ್ರು ಅವರು. ಆಗ ಅವ್ರ ಜ್ಞಾನೋದಯ ಆಯ್ತು. ಅದೇ ರೀತಿಯಾಗಿ ಈ ದಾನದಲ್ಲಿ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು ಅನ್ನದಾನ. ಅನ್ನದಾನವನ್ನು ಯಾರು ಮಾಡ್ತೀರಾ ಆ ಶ್ರೇಷ್ಠವಾಗಿರ್ತಕ್ಕಂಥ ದಾನ ಅನ್ನದಾನ, ವಸ್ತ್ರದಾನ, ಗೋದಾನ, ಭೂದಾನ, ಸುವರ್ಣದಾನ, ಇಂಥವೆಲ್ಲ ದಾನವನ್ನು ಕೊಡಬಹುದು ಅಂತ ಹೇಳ್ತಾರೆ. ಪ್ರಪ್ರಥಮವಾಗಿ ದಾನವಾಗಿ ಇರ್ತಕ್ಕಂಥದ್ದು ಮನುಷ್ಯನಿಗೆ ಬೇರೆ ಏನೂ ಬೇಕಾಗಿಲ್ಲ. ಅದಕ್ಕೆ ಹೇಳ್ತಾರೆ ದಾಸರು ಹೇಳ್ತಾರೆ, ಬರುವಾಗ ಬೆತ್ತಲೆ, ಕನಕದಾಸರು ಹೇಳಿದ್ದೆ, ಹೋಗುವಾಗ ಬೆತ್ತಲೆ, ಬರೀ ಕತ್ತಲೆಯಲ್ಲಿ ವಿಶೇಷವಾಗಿ ಇಷ್ಟೆಲ್ಲ ಮಾಡ್ತೀವಿ, ನೀನು ಹೋಗ್ಬೇಕಾದ್ರೆ ಏನ್ ತಗೊಂಡು ಹೋಗ್ತೀವಿ ಅಂದಾಗ ಅದೇ ದಾಸರು ಹೇಳ್ತಾರೆ, ಹೋಗ್ಬೇಕಾದ್ರೂ ಭಗವಂತನ ಕೇಳ್ತಾನಂತೆ, ಅಲ್ಲೆಲ್ಲ ಆಗೋಗಿರುತ್ತೆ, ಸತ್ತಿರ್ತೀವಿ ನಾವು, ಹೆಣ ಇರುತ್ತೆ, ನಿಂತ್ಕೊಂಡಿರುತ್ತೆ, ಅಲ್ಲಿ ಹೆಣ ಸುಡಬೇಕಾದ್ರೆ ಅವನ್ನೆಲ್ಲ ಕಿತ್ತಾಕ್ಬಿಟ್ಟು ಬಟ್ಟೆ ಹಾಕಿ ಬಟ್ಟೆ ಎಲ್ಲ ತೆಗೆದ್ಬಿಟ್ಟು ಅದ್ರ ಮೇಲೆ ನಾವು ಬಾಳೆ ಎಲೆ ಹಾಕಿ ಆ ಬಾಳೆ ಎಲೆ ಮುಚ್ಚಿ ಭಗವಂತನಿಗೆ ಅರ್ಪಿತ ಮಾಡ್ತಾರಂತೆ.
ಹೋಗುವ
ಅದಕ್ಕೋಸ್ಕರವಾಗಿ ಏನು ತಗೊಂಡೋಗಲ್ಲ ಹೋಗ್ಬೇಕಾದ್ರೆ ನಾವು. ಅದಕ್ಕೋಸ್ಕರ ನಾವು ಏನು ದಾನ ಧರ್ಮ ಮಾಡಿದ್ದೀರಿ, ಎಷ್ಟು ದಾನ ಮಾಡಿದಿರಿ, ಧರ್ಮ ಮಾಡಿದಿರಿ. ಆ ಯಮಧರ್ಮ ಯಮಧರ್ಮರಾಜ ಕೇಳ್ತಾನಂತೆ, ಸಾಧನ ಶರೀರವಿದು ನೀ ದಯದಿ ಕೊಟ್ಟದ್ದು ಸಾಧಾರಣವಲ್ಲ ಸಾಧು ಪ್ರಿಯ. ಸಾಧನ ಸಾಧನ ಶರೀರ ಇದು. ಇಂಥ ಶರೀರವನ್ನ ನಮ್ಮ ತಂದೆ ತಾಯಿ ಗರ್ಭದಲ್ಲಿ ಭಗವಂತ ಈ ಜನ್ಮ ಕೊಟ್ಟಿದ್ದಾನೆ, ಈ ಮನುಷ್ಯ ಜನ್ಮ ಕೊಟ್ಟಿದ್ದಾನೆ, ಆ ಜನ್ಮ ಕೊಟ್ಟಾಗ ಏನು ಸಾರ್ಥಕ ಮಾಡ್ಕೊಂಡಿದ್ಯಾ ಅಂತ ಕೇಳ್ತಾನಂತೆ. ಭಗವಂತ ಇಂದ ಜನ್ಮ ಕೊಟ್ಟಿದ್ದಾನೆ, ನೀನೇನು ಸಾಧನೆ ಮಾಡಿದ್ಯಾ ಈ ಭೂಲೋಕಕ್ಕೆ ಹೋಗಿ ಅಂತ ಹೇಳ್ತಾನಂತೆ. ನಾವಿರೋದು ನೂರು ದಿನ ಅಷ್ಟೇ. ನೂರು ದಿನ ಇರ್ತೀರಾ? ಎಂಬತ್ತು ದಿವಸ ಇಲ್ಲ ಎಂಬತ್ತು ಎಂಬತ್ತು ವರ್ಷ, ನೂರು ವರ್ಷ, ನೂರಿಪ್ಪತ್ತು ವರ್ಷ ಅಷ್ಟೇ ಆಯುಸ್ಸು.
ಹೌದು.
ಅದ್ರ ಮೇಲೆ ಆಯುಸ್ಸಿಲ್ಲ. ಆದ್ರೆ ನೂರಿಪ್ಪತ್ತು ವರ್ಷ ಆಯ್ತಲ್ಲ, ನೀನ್ ಏನ್ ಮಾಡಿದ್ಯಾ? ಏನು ಸಾಧನೆ ಮಾಡಿದ್ಯಾ? ಭಗವಂತನಿಗೋಸ್ಕರ ಏನ್ ಮಾಡಿದ್ಯಾ? ಜನಗಳಿಗೋಸ್ಕರ ಏನ್ ಮಾಡಿದ್ಯಾ? ಯಾರಿಗೋ ಏನೋ ಮಾಡಿದ್ಯಲ್ಲ, ಮೋಸ ಮಾಡಿದ್ಯಾ, ಇನ್ನೊಂದು ಮಾಡಿ ಕೇಳಲ್ಲ ಭಗವಂತ. ಅದೆಲ್ಲ ಬರ್ಕೊಂಡಿರ್ತಾನಂತವನು. ಯಾಕೆಂದ್ರೆ ತಲೆ ಮನುಷ್ಯನಿಗೆ ಏನಪ್ಪಾ ಅಂದ್ರೆ ಎಂಬತ್ನಾಲ್ಕು ಜೀವರಾಶಿಗಳಲ್ಲಿ ಮನುಷ್ಯನಿಗೆ ಮೇಲ್ಗಡೆ ತಲೆ ಕೊಟ್ಟಿರ್ತಾನೆ, ಬುದ್ಧಿ ಕೊಟ್ಟಿರ್ತಾನೆ, ಜ್ಞಾನ ಕೊಟ್ಟಿರ್ತಾನೆ. ಇಂಥವೆಲ್ಲ ಕೊಟ್ಟಾಗ ನೀ ಸಾಧನೆ ಮಾಡ್ತಕ್ಕಂಥ ಭಾಗ್ಯ ಇರುತ್ತಂತೆ.
ಪುಟ್ರಾಯ್ರೆ, ಏನ್ ಮಾಡ್ತಿದ್ದೀರಾ?
ಪ್ರತಿದಿನ ನಮ್ಮಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ಅದಕ್ಕೋಸ್ಕರವಾಗಿ ಯಾವುದೇ ಒಂದಾಗ್ಲಿ, ಯಾರು ಮಧ್ಯ ಅದಕ್ಕೆ ದಾಸರು ಹೇಳ್ತಾರೆ, ವಿಜಯದಾಸರು ಹೇಳ್ತಾರೆ, ಮಧ್ಯಾಹ್ನ ಕಾಲಕ್ಕೆ ಅತಿಥಿಗಳಿಗೆ ಅನ್ನ ನಿತ್ತವನೆಂದು. ಆ ಭಗವಂತನ ವಾದಿರ ಇವು ನಮ್ಮ ವಿಜಯದಾಸರು ಮಧ್ಯಾಹ್ನ ಕಾಲದಲ್ಲಿ ವಿಶೇಷವಾಗಿ ಪ್ರತಿದಿನ ಬೆಳಗ್ಗೆ ಹೋಗಿ ಯಾಯವಾರವನ್ನು ಮಾಡಿ ಆ ಯಾಯವಾರದಿಂದ ಬಂದಿರತಕ್ಕಂಥ ವಸ್ತುಗಳನ್ನ ಅನ್ನದಾನಗಳನ್ನ ಮಾಡ್ತಾರೆ ಅವರು. ಮನೆಯಲ್ಲಿ ಯಾಯವಾರ ಮಾಡ್ಕೊಂಡ್ಬಂದು ತನ್ನ ಗಂಡ ಹೆಂಡತಿ ಮಕ್ಕಳು ಎಲ್ಲ ಊಟ ಮಾಡ್ಬೇಕು. ಆ ಟೈಮಲ್ಲಿ ಯಾರೋ ಒಬ್ರು ಬಂದ್ಬಿಡ್ತಾರೆ ಹನ್ನೆರಡು ಗಂಟೆ ಸಮಯದಲ್ಲಿ ಊಟ ಮಾಡೋ ಟೈಮು, ಆ ಟೈಮ್ ಯಾರೋ ಒಬ್ರು ಬಂದ್ಬಿಡ್ತಾರೆ. ಆ ಬಂದಾಗ ಅತಿಥಿಗಳು ಬಂದಿರ್ತಾರೆ, ಈ ಊಟವನ್ನು ಅವ್ರಿಗೆ ಬಡಿಸ್ತಾರಂತವ್ರು. ಯಾಕೆಂದ್ರೆ ಅತಿಥಿಗಳಲ್ವಾ, ಆ ಬಂದಿರ್ತಕ್ಕಂಥವ್ರು ನಾನೇ ಹೆಂಗಿದ್ದೀನಿ, ಇನ್ನು ಹಶ್ವಾಗಿರ್ತಕ್ಕಂಥವ್ರು ಎಂದಿರುತ್ತರು ಭಗವಂತ.
ಹೌದು.
ಆ ಭಗವಂತ ವಿಶೇಷವಾಗಿ ಅನುಗ್ರಹ ಮಾಡ್ತಕ್ಕಂಥ ಭಾಗ್ಯ ನಮಗೆ ಕೊಡೋ ಅಂತ ಹೇಳ್ಬಿಟ್ಟು ಅಂತ ಊಟವನ್ನೆಲ್ಲ ಅವ್ರಿಗೆ ಬಡಿಸಿ ಅವರು ನೀರು ಕುಡಿದು ಮಲಗ್ತಾರಂತೆ. ಅಂತ ವಿಜಯರಾಯರು, ಭೃಗು ಋಷಿಗಳು ಅವರೆಲ್ಲ, ಮಹಾನುಭಾವರು ಅವರೆಲ್ಲ. ಅಂಥವರೆಲ್ಲ ಅಂಥವ್ರಿಗೆ ಅಂತ ಕಷ್ಟ ಇದ್ದಾಗ ನಮ್ಗೆ ಯಾವುದೇ ಕಷ್ಟ.
ಅಗಮ್ಯ ಮಹಿಮರು ಕೂಡ.
ಅದಕ್ಕೆ ಆ ರಾಘವೇಂದ್ರ ಸ್ವಾಮಿಗಳು ಅಷ್ಟೇನೆ, ಆವಾಗಿನ ಕಾಲದಲ್ಲಿ ಬಹಳ ವಿಶೇಷವಾಗಿ ಅವರಿಗೆ ಬಹಳ ಕಷ್ಟ ಇತ್ತು ಅಂತ ನೀರು ಕುಡಿದು ಮಲಗಿದ್ರು ಅವರು. ಹದಿನಾಲ್ಕು ವರ್ಷಗಳ ಕಾಲ ಹೇಗಿತ್ತು ಅಂತ ಹೇಳಿದ್ರೆ ನೀರು ಲೋಟ ಎಲ್ಲ ತಕ್ಕೊಂಡು ಹೋಗ್ಬಿಟ್ರು, ಏನೂ ಇಲ್ಲ ಆವಾಗ. ಆದ್ರೂ ಆ ಭಗವಂತ ಏನ್ ಮಾಡ್ದ, ವಾಯುದೇವರ ಅನುಗ್ರಹ ಆಯ್ತು. ಅದಕ್ಕೋಸ್ಕರ ಹೇಳೋದು, ನಾವು ಯಾವುದು ಏನು ತಗೊಳಕೂಡ್ದು, ಭಗವಂತ ಇಟ್ಟ ಹಾಗೆ ಇರುವೇನು ಹರಿಯೇ ಎನ್ನ ದೊರೆಯೇ ಮನದಿಷ್ಟ ಪೂರೈಸುವ ಶ್ರೇಷ್ಠಾಮೂರ್ತಿ ಕೃಷ್ಣ. ಭಗವಂತ ನೀನು ಈ ಜನ್ಮ ಕೊಟ್ಟಿದ್ಯೋ, ಈ ಜನ್ಮ ಕೊಟ್ಟಾಗ ನೀನೇನ್ ಮಾಡ್ಬೇಕು? ನೀನೇ ಸಾರ್ಥಕ ಪಡಿಸ್ಕೊಬೇಕು, ನೀನೇ ನಮ್ಮನ್ನು ಉದ್ಧಾರ ಮಾಡ್ಬೇಕು, ನೀನೇ ಕರ್ಕೊಂಡೋಗ್ಬೇಕು. ಸನ್ಯಾಸಾಲ್ಯೋಧಾನ ಬೆಣ್ಣೆ ಕಾಸಿದ ತುಪ್ಪ ಚಿನ್ನಾದ ಹರಿವಾಣದಲ್ಲಿ ಭೋಜನ. ಗನ್ನ ಮಹಿಮಾ ನಿನ್ನ ಕರುಣೆ ತಪ್ಪಿದ ಮೇಲೆ ಕಾಪಾದ್ರಿ ವಂದನೆ ಕೋಪಿನ ದೊರೆಯದು. ಅಂದ್ರೆ ನಮ್ಮ ಶ್ರೀಪಾದರಾಜರು ವಿಶೇಷವಾಗಿ ಮಾಡ್ತಾ ಮಾ ಹೇಳಿರ್ತಕ್ಕಂಥ ಮಾತು ಇವೆಲ್ಲ. ಸನ್ಯಾಸಾಲ್ಯೋಧನ ಬೆಣ್ಣೆ ಕಾಸಿದ ತುಪ್ಪ ಚಿನ್ನದ ಹರಿವಾಣ ದಲಿ ಭೋಜನ ಗನ್ನ ಮಹಿಮನಿಲ್ಲ ಕರುಣೆ ತಪ್ಪಿದ ಮೇಲೆ ಕದನಕ್ಕೆ ಬಾಯ ಪಿಡಿಸುವೆ ನರ ಹರಿಗೆ ಇಟ್ಟಾಗೆ ಇರುವೇನೋ ಹರಿಯೇ ಎನ್ನ ದೊರೆಯೇ. ಭಗವಂತ, ನೀನು ಕೊಟ್ಟಿರೋ ಜನ್ಮ ಇದು, ನೀನ್ ಏನೇನು ಕೊಡ್ತೀಯ ಅದನ್ನ ನಾನು ನಿನಗೆ ಕೊಡ್ಬೇಕು. ಅದಕ್ಕೆ ಹೇಳ್ತಾರೆ ದಾಸರು ಹೇಳ್ತಾರೆ, ನಮ್ಮ ಮನೆಗೆ ಏನೇ ಒಂದು ವಸ್ತು ಬರಲಿ, ವಸ್ತು ಏನು ಚಿನ್ನ ಬೆಳ್ಳಿ ಮುತ್ತು ಮಾಣಿಕ್ಯ ವಸ್ತ್ರ ಪುಸ್ತಕ ಯಾವುದೇ ಒಂದು ವಸ್ತು ತಂದ್ರು ಅಷ್ಟೇ, ನೀವು ಭಗವಂತ ನೀನ್ ಕೊಟ್ಟಿದ್ದೋ ಇದು, ನಿಂದೋ ಇದು, ನೀನ್ ತಗೊಳ್ಳೋ ಅಂದಾಗ ಭಗವಂತ ಏನ್ ಮಾಡ್ತಾನೆ, ಅವನೇನು ತಗೊಳಲ್ಲ ಅವನು. ಅದಕ್ಕೋಸ್ಕರವಾಗಿ ಯಾರೋ ಒಬ್ಬ ನಮ್ಮ ಮನುಷ್ಯ ಒಬ್ಬ ಬಂದಿದ್ದ ಒಬ್ಬ ಮನುಷ್ಯ ನಮ್ಮ ಹತ್ರ, ಇಲ್ಲಿ ಹಳ್ಳಿ ಅವನ ಹುಡುಗ, ಅವನು ರಾಯರ ಹತ್ರ ಬಂದು ಕೇಳ್ದ, ಗುರುಗಳೇ ಅಂದ, ಏನಪ್ಪ ಮೊದಲೇ ಸರಿ ಅಡ್ವಾನ್ಸ್ ಏನೇ ಕೊಟ್ರು ಆ ಅಡ್ವಾನ್ಸ್ ರಾಯರ್ ಕೊಡ್ತೀನಿ ಅಂದ. ಅವ್ನು ಜಾಸ್ತಿ ಕೊಟ್ಬಿಟ್ಟಿದ್ರೆ ಕಮ್ಮಿ ಕೊಟ್ಟಿಯೋ ಜಾಸ್ತಿ ಕೊಟ್ಟು, ಅದಕ್ಕೆ ಅಂದೆ ನಾನು, ಅವ್ನು ಎಷ್ಟೇ ಕೊಡ್ಲಿ ಕೂಡ ರಾಯರಿಗೆ ಅಂತಂದ ನಾನು. ಅಂದ್ರೆ ಅದೇ ರೀತಿಯಾಗಿ ಯಾರೋ ಅಡ್ವಾನ್ಸ್ ಕೊಟ್ಟಾಗ ಐದು ಸಾವಿರ ರೂಪಾಯಿ ತಂದು ಆ ರಾಯರು ಕೊಟ್ಟು ಇವತ್ತಿನ ದಿವಸ ಆ ರಾಯರ ಪೂಜೆಯನ್ನ ಮಾಡಿಸಿ ಇಂಥವೆಲ್ಲ ಮಾಡಿ. ಅದಕ್ಕೆ ಯಾಕೆಂದ್ರೆ ಅದು ಒಂದು ವಿಶೇಷ, ನಾವು ಏನೇ ಅಂತೀರೋ ದೇವರು ನಾವು ಮಾಡ್ಬಿಡ್ಬೇಕು. ಅದಕ್ಕೆ ಆ ಭಗವಂತ ನಾವು ಹೇಳಿದ ತಕ್ಷಣ ಮಾಡಿದಾಗ ಅದು ಜನ್ಮ ನಮ್ಗೆ ಈ ಜನ್ಮ ಬರೋದೇ ಇಲ್ಲ ಅಂತೀವಿ. ಅದಕ್ಕೋಸ್ಕರ ಸಾಕಂತೆ ಮನುಷ್ಯ ಜನ್ಮ. ಆ ಮನುಷ್ಯ ಬಂದ್ ಜನ್ಮ ಬಂದಾಗ ನಾವು ಸಾರ್ಥಕ ಪಡ್ಕೊಬೇಕು, ಇದೇ ದಾರಿ, ಇವೆಲ್ಲ ಹಾದಿ ಒಂಥರ. ಅದಕ್ಕೆ ನಾವು ಯಾರ ಹತ್ರ ಏನೇನ್ ತಗೊಂಡಿರ್ತೀರೋ ಏನೇನ್ ಮಾಡಿರ್ತೀರೋ ಎಲ್ಲ ದಾನ ಧರ್ಮ ಎಲ್ಲ ಮಾಡ್ಬೇಕಂತೆ. ಅದಕ್ಕೋಸ್ಕರವಾಗಿ ಈ ದಾನದಲ್ಲಿ ಅತಿ ಶ್ರೇಷ್ಠವಾಗಿರ್ತಕ್ಕಂಥದ್ದು ಅನ್ನದಾನ, ಅದರಲ್ಲೂ ವಿಶೇಷವಾಗಿ ವಿದ್ಯಾದಾನ. ಅದರಲ್ಲೂ ವಿಶೇಷವಾಗಿ ನಮ್ಮಲ್ಲಿ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಯಾರು ಹೋದಾಗ ಒಂದು ಮಾತು ಅಂತಾರೆ, ನಮ್ಮಲ್ಲಿ ನಮ್ಮ ತಂದೆಯವರಿಲ್ಲ, ನಮ್ಮ ತಂದೆಯವರು ದೇವಾಧೀನರಾಗಿದ್ದಾರೆ. ಆ ದೇವಾಧೀನರಾದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಇವೆಲ್ಲ ದಾನ ಧರ್ಮ ಮಾಡ್ತೀರಿ. ಏನು ದಾನ ಧರ್ಮ ಮಾಡ್ತೀರಿ, ಯಾತಕ್ಕೋಸ್ಕರ ಮಾಡ್ತೀರಿ, ಯಾಕೆ ಮಾಡ್ತೀರಿ ಅಂತಂದ್ರೆ, ಈ ದಾನವನ್ನು ಮಾಡಿದಾಗ ಆ ದಾನದಿಂದ ಬಹಳ ವಿಶೇಷವಾಗಿರ್ತಕ್ಕಂಥ ಮೋಕ್ಷವನ್ನ ಹಾದಿಯನ್ನ ಹೋಗ್ತಾರೆ ಅಂತೇಳಿ ವಿಶೇಷವಾಗಿ ಒಂದು ಸನ್ ಇದೆ. ಅದಕ್ಕೋಸ್ಕರವಾಗಿ ಏನಪ್ಪ ದಾನ ಅಂತ ಹೇಳಿದ್ರೆ ಗೋದಾನ. ಆ ಗೋದಾನದಲ್ಲಿ ಅವರು ಐದೂವರೆ ತಿಂಗಳಲ್ಲಿ ಗೋದಾನವನ್ನು ಮಾಡಿದಾಗ ಅವರು ವೈತರಣಿ ನದಿ ಅಂತಿರುತ್ತೆ, ಆ ವೈತರಣಿ ನದಿಯನ್ನ ದಾಟಿ ಹೋಗ್ತಾರಂತ ದಾಟಿ ಹೋಗ್ತಾರಂತೆ. ಅದಕ್ಕೋಸ್ಕರವಾಗಿ ಆ ದಾನವನ್ನು ಮಾಡಿದಾಗ ನಾವು ಏನೇ ಸತ್ತಾಗ ಅದೆಲ್ಲ ಪುಣ್ಯ ಬರ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ಒಂದು ವರ್ಷದೊಳಗಡೆ ಭೂದಾನವನ್ನು ಮಾಡಿದಾಗ ಆ ಭೂದಾನದಲ್ಲಿ ಒಬ್ಬ ಬ್ರಾಹ್ಮಣನಿಗೆ, ಒಂದು ದೇವಸ್ಥಾನಗಳಿಗೆ ಒಂದು ಏನೇ ಒಂದು ದಾನವನ್ನು ಮಾಡಿದಾಗ ಅವನ ಆಯುಸ್ಸು ಹೆಚ್ಚುತ್ತಂತೆ. ಮತ್ತೆ ಅವರ ಮನೆಯಲ್ಲಿ ಯಾವುದೇ ಒಂದು ತೊಂದರೆ ಇದ್ರೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಹೇಗೆ ತೊಂದರೆ ಇರ್ತಕ್ಕಂಥದ್ದು, ಏನೇ ತೊಂದರೆ ಇರುತ್ತೆ ಅಂತಂದ್ರೆ, ಅವ್ರ ಮನೆಯಲ್ಲಿ ಯಾವಾಗಲೂ ಗಲಾಟೆ ಮಾಡ್ತಾ ಇರ್ತಾರೆ, ಬೇರೆ ಬೇರೆ ವಿಷಯದಲ್ಲೆಲ್ಲ ಮಾಡ್ತಾ ಇರ್ತಾರೆ. ಅದರಿಂದ ಭೂದಾನವನ್ನು ಮಾಡಿದಾಗ ಆ ಭೂದಾನದಲ್ಲಿ ಅಲ್ಲಿ ಒಂದು ಸಂಸ್ಥೆ ಆಗಿರ್ಬೋದು, ರಾಯರ ಮಠ ಆಗಿರ್ಬೋದು, ದೇವಸ್ಥಾನ ಆಗಿರ್ಬೋದು, ಯಾವುದೇ ಒಂದು ದೇವರ ಒಂದು ಕೆಲಸಗಳನ್ನು ಸಾಧನ ಅಂದ್ರೆ ಒಳ್ಳೆಯ ರೀತಿಯಲ್ಲಿ ಸಾತ್ವಿಕ ಇರ್ತಕ್ಕಂಥ ಒಂದು ದೇವರ ಒಂದು ಸನ್ನಿಧಾನವನ್ನು ಮಾಡಿದಾಗ ಆ ಆ ಭೂಮಿ ಅವರ ಹೆಸರಲ್ಲಿದ್ರು ಅವ್ರು ಕೊಟ್ಟಿರ್ತಕ್ಕಂಥ ಪುಣ್ಯವು ಒಂದಲ್ಲ ಐದೈದು ಪರ್ಸೆಂಟ್ ಹೋಗ್ತಾ ಇರುತ್ತೆ.
ಸಾತ್ವಿಕವಾದಂತ ಸಾತ್ವಿಕವಾದಂತ
ನೀವು ಒಂದು ಪರ್ಸೆಂಟ್ ಅಂತೀರಾ, ಒಂದು ಪರ್ಸೆಂಟ್ ಹೋಗಲ್ಲ, ಅವ್ರು ಐದು ಪರ್ಸೆಂಟ್ ಹೋಗುತ್ತಂತೆ ಆ ಪುಣ್ಯ. ಅಂದ್ರೆ ಆ ಭೂಮಿ ಇರೋ ತನಕ ಅವರು ಪೂರ್ತಿ ಎಷ್ಟು ಜನ ಇದ್ದಾರೆ, ಎಷ್ಟು ಸಂಸಾರ ಆ ಪೂರ್ತಿ ಹೋಗ್ತಾ ಇರುತ್ತಂತೆ, ವಂಶ ಪರಂಪರೆ ಹೋಗ್ತಾ ಇರ್ತಕ್ಕಂಥ ಭಾಗ್ಯ ಇರ್ತದೆ.
ವಂಶ ಪಾರಂಪರ್ಯ.
ಅದಕ್ಕೋಸ್ಕರವಾಗಿ ಈ ಭೂದಾನ, ಸುವರ್ಣದಾನ, ವಸ್ತ್ರದಾನ, ಅನ್ನದಾನ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಅನ್ನದಾನ. ಅನ್ನದಾನವನ್ನು ಮಾಡಿ ಭೂದಾನವನ್ನು ಮಾಡಿದಾಗ ಈ ಅನ್ನದಾನದಲ್ಲಿ ಎಲ್ಲರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವ್ರು ಆಗ್ತಾರೆ ಭಗವಂತ. ಆ ಗುರುಗಳ ಒಂದು ಸೇವೆ ಯಾಕೆಂದ್ರೆ ಎಂತೆಂಥವ್ರು ಆಗಿರ್ಬೋದು, ಬೇಳೆ ಮಂತ್ರಾಲಯ ಮಂತ್ರಾಕ್ಷೇತ್ರದ ಅಭಿಮಾನ ದೇವತೆಗಳಾಗಿರ್ಬೋದು. ರಾಘವೇಂದ್ರ ಸ್ವಾಮಿಗಳಿಗೆ ಈಗ ಅಲ್ಲಿ ಕೊಟ್ಟಿರ್ತಕ್ಕಂಥ ಜಾಗನೇ ಸಾಕ್ಷಾತ್ ರಾಜ ಆಗಿದ್ದಾನೆ, ಮುಸ್ಲಿಮ್ಸ್ ರಾಜ ಅವನು. ಅವನು ಕೇಳಿದ್ದಂತೆ, ಗುರುಗಳೇ ನಿಮ್ಗೆ ಏನ್ ಬೇಕು ತಗೊಳ್ಳಿ ಅಂದಂತೆ. ನನಗೇನು ಬೇಡಪ್ಪ, ಆ ಕ್ಷೇತ್ರಾಭಿಮಾನಿ ದೇವತೆ ಆಗಿರ್ತಕ್ಕಂಥ ನಮ್ಮ ಗುರುಗಳಾಗಿರ್ತಕ್ಕಂಥ ಹಿಂದಿನ ಕಾಲದಲ್ಲಿ ಪ್ರಹ್ಲಾದ ರಾಜರಾದಾಗ ಯಜ್ಞ ಮಾಡಿರ್ತಕ್ಕಂಥ ಜಾಗ ಅದು, ಆ ಜಾಗವನ್ನ ನಾನು ಕೊಡೋ ಅಂತ ಕೇಳಿದ್ರಂತೆ. ಅಲ್ಲ, ಇದು ಕರಡು ಭೂಮಿ, ಇದು ಈ ಭೂಮಿಗೆ ಯಾಕೆ ಬರ್ತೀರಾ ಗುರುಗಳೇ ನೀವು ಅಂತ ಕೇಳಿದ್ರಂತೆ ಅವ್ರು.
ಇಲ್ಲೇನು ಬೆಳೆ ಇಲ್ಲ ಎಂತದ್ದು,
ಇಲ್ಲೇನು ಬೆಳೆ ಇಲ್ಲ, ನೀರ ಬರೀ ನೀರು, ಕಾ ತುಂಗಭದ್ರಾ ಅನ್ನೋ ಬರೀ ನದಿ ಹರಿತಾ ಇದೆ, ಇಲ್ಲಿ ಬಂದು ನೀವೇನ್ ಮಾಡ್ತೀರಾ, ಬೇಡ ಅಂತಂತ.
ಇದನ್ನ ತಗೊಂಡ್ ಏನ್ ಮಾಡ್ತೀರ?
ಇಲ್ಲ ಅಪ್ಪ, ಇದೇ ನಂಗೆ ಜಾಗ ಬೇಕು ಅಂದಂತೆ. ಆಗ ರಾಮದೇವರು ಒಂದು ತಾಸು ಇರ್ತಕ್ಕಂಥ ಜಾಗ ಅದು. ಆ ಕೃತಿಯುಗ, ತ್ರೇತಾಯುಗ, ದ್ವಾಪರ, ಕಲಿ ಈ ನಾಲ್ಕು ಯುಗದಲ್ಲೂ ಆ ಜಾಗದಲ್ಲಿ ಭಗವಂತ ವಿಶೇಷವಾಗಿ ಓಡಾಡಿರ್ತಕ್ಕಂಥ ಜಾಗ. ಅದರಲ್ಲೂ ನರಸಿಂಹದೇವರು ವಿಶೇಷವಾಗಿ ಅನುಗ್ರಹ ಮಾಡಿರ್ತಕ್ಕಂಥ ಜಾಗ ಅದು. ಅವ್ರ ಕೃತಿಯುಗದಲ್ಲಿ ನರಸಿಂಹದೇವರ ಅವತಾರ ಆಯಿತು. ಆ ನರಸಿಂಹದೇವರ ಅವತಾರ ಆದಾಗ ಪ್ರಹ್ಲಾದರಾಜರು ನರಸಿಂಹದೇವರು ಅಲ್ಲಿ ಬಂದಿರತಕ್ಕಂಥ ಒಂದು ಸ್ಥಳ ಅದು.
ಸಾವಿರಾರು
ಮಹಾಲಕ್ಷ್ಮೀ ದೇವಿ ಅನುಗ್ರಹ ಆಗಿರ್ತಕ್ಕಂಥ ಜಾಗ ಅದು. ಅದರಲ್ಲೂ ವಿಶೇಷವಾಗಿ ವ್ಯಾಸರಾಜರ ಕಾಲ, ಅದರಲ್ಲೂ ವಿಶೇಷವಾಗಿ ಏನಪ್ಪಾ ಅಂದ್ರೆ ಶಂಕುಕರ್ಣ ಆ ಇವರೆಲ್ಲ ಆದಾಗ ಬಹಳ ವಿಶೇಷವಾಗಿ ಅನುಗ್ರಹ ಆಗಿರ್ತಕ್ಕಂಥ ಜಾಗ ಅದು. ರಾಮದೇವರು ಕೃತಿಯುಗ ತ್ರೇತಾಯುಗದಲ್ಲಿ ರಾಮದೇವರ ಅವತಾರ ಆದಾಗ ರಾಮದೇವರು ಆ ಜಾಗದಲ್ಲಿ ಓಡಾಡಿರ್ತಕ್ಕಂಥ ಜಾಗ. ಇವೆಲ್ಲ ಭಗವಂತ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ ಆ ಸನ್ನಿಧಾನದಲ್ಲಿ ಬಂದು ಕೂತ್ಕೊಬೇಕು ನಾವು ಅಂತೇಳಿ, ಆ ಜಾಗ ಚೆನ್ನಾಗಿದೆ ಅಂತೇಳಿ. ಯಾಕೆಂದ್ರೆ ಅವರಿದ್ದಿದ್ದು ಕುಂಭಕೋಣ, ಆ ಕುಂಭಕೋಣದಲ್ಲಿ ತಂಜಾವೂರು ಕುಂಭಕೋಣ ಎಲ್ಲಿ ಇರ್ತಕ್ಕಂಥ ಆಂಧ್ರ ಪ್ರದೇಶದಲ್ಲಿ ಇರ್ತಕ್ಕಂಥ ಆ ಮಂತ್ರಾಲಯಲ್ಲಿ ಅಲ್ವಾ. ಅದಕ್ಕೋಸ್ಕರವಾಗಿ ಇಂತಹ ಕ್ಷೇತ್ರದಲ್ಲಿ ಆ ಭಗವಂತ ಆ ದಾನವನ್ನು ಕೊಟ್ಟನಂತೆ. ಆ ದಾನವನ್ನು ಕೊಟ್ಟಾಗ ಏನಾಯ್ತು ಅವನಿಗೆ, ಅವನು ಏನು ರಾಯರನ್ನ ಪರೀಕ್ಷೆ ಮಾಡಬೇಕು ಅಂದ. ಆ ಪರೀಕ್ಷೆ ಮಾಡಿದಾಗ ಮಾಂಸ ತಂದಿಟ್ಟ ಅವನು. ತಂದಿಟ್ಟಾಗ ಆ ರಾಯರು ಏನು ನೋಡಿಲ್ಲ, ಆ ಬಟ್ಟೆ ಒತ್ತಿದ್ರು. ಭಗವಂತನಲ್ಲಿ ಪ್ರಾರ್ಥನೆ ಮಾಡೋದು ಇದೇ ತರ ಇದೆ ಅಂತ ಗೊತ್ತು ಅವರಿಗೆ. ತೀರ್ಥವನ್ನು ಅಭಿಮಂತ್ರಣ ಮಾಡಿ ತೀರ್ಥವನ್ನು ಪ್ರೋಕ್ಷಣೆ ಮಾಡಿದಾಗ ಎಲ್ಲ ಹಣ್ಣಾಗೋಯ್ತದು.
ಅವ್ರು ಮೊದ್ಲೇ ಹೇಳ್ತಾರೆ, ನೀನ್ ಏನೇ ತಂದ್ರೆ ರಾಮ ಸಮರ್ಪಣೆ ಮಾಡ್ಕೊಡ್ತಾನೆ ಮಾಡ್ತೇನೆ.
ಮಾಡ್ತೀನಿ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಆ ರಾಮದೇವರಿಗೆ ಹಣ್ಣನ್ನು ಸಮರ್ಪಣೆ ಮಾಡಿದ. ಮತ್ತೆ ಅದು ವಿಶೇಷವಾಗಿ ಏನಪ್ಪಾ ಅಂದ್ರೆ, ಅದಕ್ಕಿಂತ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಅದೇ ರಾಜ ಒಂದಾನೊಂದು ದಿವಸ ವಜ್ರವನ್ನು ತಂದು ಕೊಟ್ಟ, ವಜ್ರ ಸರವನ್ನು ಕೊಟ್ಟ. ಗುರುಗಳೇ ನೀವು ಈ ಸರ ಹಾಕೊಬೇಕು ಅಂತ ಯಜ್ಞ ಮಾಡ್ತಾ ಇದ್ರು ಅವರು. ಆ ಯಜ್ಞ ಮಾಡ್ತಾ ಇದ್ದಾಗ ಆ ಸರವು ಕೊಟ್ಟಾಗ ಆ ಸರವನ್ನ ಅಗ್ನಿಗೆ ಆಹುತಿ ಕೊಟ್ಬಿಟ್ರು. ಆಗ ರಾಜ ಕೇಳ್ದ, ಗುರುಗಳೇ ಕೋಟ್ಯಾಂತರ ರೂಪಾಯಿ ಬಾಳತ್ತಿದ್ದು, ನೀವು ಮಾಡಿದ ತಪ್ಪು ಗುರುಗಳೇ ಅಂತಂದ ಅವ್ರಿಗೆ. ಆಗ ರಾಯರೇನಂದ್ರು, ಕೈ ಅದೇ ಅಗ್ನಿ ಕುಂಡ ಕೈ ಹಾಕ್ಬಿಟ್ಟು ತಗೊಳ ಅಂತ ಕೊಟ್ಬಿಟ್ರು ಅವ್ರು ವಾಪಸ್.
ಹೌದು, ಅದೇ ದಾನ ಮಾಡ್ಬೇಕಾದ್ರೂ ಕೂಡ ಮನಸ್ಫೂರ್ತಿಯಾಗಿ ಮಾಡ್ ಮಾಡ್ತಾ ಮಾಡ್ಬೇಕು.
ಅಂತ ಮಹಾನುಭಾವರು. ಅದಕ್ಕೋಸ್ಕರವಾಗಿ ಮನಸ್ಫೂರ್ತಿವಾಗಿ ದಾನ ಮಾಡ್ಬೇಕು. ಅದಕ್ಕೋಸ್ಕರ ದಾನ ದಾನ ಏನೇ ಒಂದು ದಾನ ಮಾಡ್ಬೇಕಾಗ್ಲಿ, ಯಾವುದೇ ಒಂದು ಏನೇ ಕೊಡ್ಬೇಕಾಗ್ಲಿ, ಯಾರೇ ಬ್ರಾಹ್ಮಣರು ಕೊಡ್ಬೇಕಾಗ್ಲಿ, ಈ ಕೈಯಿಂದ ಈ ಕೈ ಗೊತ್ತಾಗ್ಬಿಡೋದು. ಅದಕ್ಕೋಸ್ಕರವಾಗಿ ಯಾವುದೇ ಒಂದು ದಾನದಲ್ಲಿ ಬಹಳ ಅತಿ ಶ್ರೇಷ್ಠವಾಗಿರ್ತಕ್ಕಂಥದ್ದು ಎಲ್ಲಾ ದಾನಕ್ಕಿಂತ ಅನ್ನದಾನ, ವಿದ್ಯಾದಾನ. ಈ ದಾನಗಳಲ್ಲಿ ಬಹಳ ವಿಶೇಷವಾಗಿ ಎಲ್ಲರಿಗೂ ಮಾಡಿದಾಗ ಆ ದಾನದಲ್ಲಿ ವಿಶೇಷ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ಈ ಭೂಮಿಯನ್ನು ದಾನ ಮಾಡಿದಾಗ ವಂಶ ಪಾರಂಪರಿ, ಅವ್ರ ವಂಶ ಅಂದ್ರೆ ಅವ್ರ ವಂಶದಲ್ಲಿ ಏನೋ ಒಂದು ಹೆಸರಿರುತ್ತೆ, ನಮ್ದು ಎಲೆಮೇಲೆ ವಂಶ ಅಂತ ಇರುತ್ತೆ, ಎಲೆಮೇಲೆ ವಂಶಸ್ಥರಪ್ಪ ಅಂತಾರೆ. ಈ ತರ ವಂಶಗಳ ಅಭಿವೃದ್ಧಿ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದರಿಂದ ಅವರ ವಂಶಗಳೆಲ್ಲ ಅಭಿವೃದ್ಧಿ ಆಗ್ತಕ್ಕಂಥ ಭಾಗ್ಯ ಆಗುತ್ತೆ.
ಇಂಥ ವಂಶದವ್ರು ಕೊಟ್ಟಿದ್ರು ಅಲ್ಲಿ.
ಆ ವಂಶ ವಂಶದವರು ಎಲೆಮೇಲೆ ವಂಶದವ್ರು ಕೊಟ್ಟಿದ್ದಾರೆ, ಅಲ್ಲಿಂದ ಶುರು ಆಗ್ತಾ ಇರುತ್ತೆ. ಗೌತಮ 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 ವಂಶದವರು ಅಂತ ಎಲ್ಲ ವಂಶದವರಿಗೆಲ್ಲ ಅಭಿವೃದ್ಧಿ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದೇ ರೀತಿಯಾಗಿ ಆ ಇದರಲ್ಲಿ ಇವಾಗ್ಲೂ ಮಂತ್ರಾಲಯದಲ್ಲಿ ಈ ಜಾಗ ಕೊಟ್ಟಿರ್ತಕ್ಕಂಥವ್ರು ಸಂಸ್ಕೃತದಲ್ಲಿ ಹಾಕಿದ್ದಾರೆ, ಅದನ್ನ ಅದನ್ನ ನೋಡಬಹುದು ನೀವು ಈಗಲೇ ಬೇಕಾದ್ರೆ.
ಹೌದು,
ಅದಕ್ಕೋಸ್ಕರವಾಗಿ ಇಂಥವೆಲ್ಲ ದಾನವನ್ನು ಕೊಟ್ಟಾಗ ಆ ದಾನವನ್ನು ಕೊಟ್ಟಿದ್ದು ನಾವು ಕೊಟ್ಟಿಲ್ಲ, ನಾನೆಲ್ಲ ಕೊಟ್ಟಿದ್ದು ಭಗವಂತ, ಅದರಲ್ಲಿ ಹೇಳ್ಬೇಕಂತೆ, ಭಗವಂತ ನಾ ಕರ್ತ ಹರಿ ಕರ್ತ, ನಾನೇನು ಮಾಡ್ತಾ ಇಲ್ಲ ಭಗವಂತ, ನೀ ನನ್ನ ನಿಂತು ಈ ಎಲ್ಲಾ ಕೆಲಸಗಳು ಮಾಡಿಸ್ತಾ ಇದೆಯಾ, ಈ ಕೆಲಸದಿಂದ ವಿಶೇಷವಾಗಿ ನಮಗೆಲ್ಲ ಅನುಗ್ರಹ ಮಾಡಿ, ನಮ್ಮ ಕುಟುಂಬಕ್ಕೆಲ್ಲ ಅನುಗ್ರಹ ಮಾಡಿ, ನಮಗೆಲ್ಲ ಅನುಗ್ರಹ ಮಾಡಪ್ಪ ಅಂತ ಕೇಳಿದಾಗ ಆ ಭಗವಂತ ಏನ್ ಮಾಡ್ತಾನೆ, ಎಲ್ಲವೂ ಕೊಡ್ತಾನಂತೆ.
ನಿನ್ನೆ ಏನು ಕೊಡ್ಲಿಲ್ಲ.
ಅದಕ್ಕೋಸ್ಕರ ಒಂದು ದಾನ ನಾವು ಕೊಟ್ಟಾಗ ಹತ್ತು ಪ ಹತ್ತು ಪಟ್ಟು ಕೊಡ್ತಾನಂತೆ ಭಗವಂತ. ಅದಕ್ಕೋಸ್ಕರವಾಗಿ ಏನೇ ಒಂದು ದಾನ ದಾನವ ಮಾಡಿ ಜ್ಞಾನ ತೀರ್ಥದಲ್ಲಿ ನಾನು ನೀನೆಂಬ ಅಹಂಕಾರವನ್ನು ಬಿಟ್ಟು, ನಾ ಕೊಟ್ಟಿದ್ರಿಂದ ಅಹಂಕಾರಗಳೆಲ್ಲ ಮಾಡೋದು, ಅಲ್ಲಿ ಹೋಗೋದು ತಿರ್ಗಾ ಏ ನಾನು ಕೊಟ್ಟಿದ್ದು ಮಾಡಿದ್ದು ಅನ್ನೋದು ಅಹಂಕಾರ ಇಟ್ಕೊಡ್ದಂತೆ, ಅದು ಮಾಡೋದು ಪ್ರಯೋಜನ ಇಲ್ಲಂತೆ. ಅದಕ್ಕೋಸ್ಕರವಾಗಿ ಎಲ್ಲವನ್ನು ಬಿಟ್ಟು ನಾವು ಒಳ್ಳೆ ಜ್ಞಾನ ಒಳ್ಳೆ ಸಂಪತ್ತನ್ನು ಕೊಟ್ಟು ಭಗವಂತ ನಮಗೆಲ್ಲ ಉದ್ಧಾರ ಮಾಡಪ್ಪ ಅಂತ ಹೇಳಿದಾಗ ಆ ದಾನದಲ್ಲಿ ಅತಿ ಶ್ರೇಷ್ಠವಾಗಿರ್ತಕ್ಕಂಥ ದಾನಗಳು ವಿಶೇಷವಾಗಿರ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ರಾಘವೇಂದ್ರ ಸ್ವಾಮಿಗಳಲ್ಲಿ ವಿಶೇಷ ಏನಪ್ಪ ಅಂದರೆ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟರು. ಈಗ ಮುನ್ನೂರ ಐವತ್ತು ವರ್ಷ, ಮುನ್ನೂರ ಐವತ್ಮೂರನೇ ವರ್ಷದಲ್ಲಿ ಮುನ್ನೂರ ಐವತ್ಮೂರು ವರ್ಷ ಆಯಿತು ರಾಘವೇಂದ್ರ ಬೃಂದಾವನಸ್ಥರಾಗಿ. ಮುನ್ನೂರ ಐವತ್ತು ಮುನ್ನೂರ ನಲವತ್ತರಿಂದ ಶುರು ಆಯ್ತು ಅವ್ರದ್ದು. ಬರೀ ಅನ್ನದಾನನೇ ಮಾಡ್ತಾ ಇರ್ತಕ್ಕಂಥವ್ರು ಆಗ್ತಾ ಇರೋರು. ಎಲ್ಲರಿಗೂ ಅನ್ನದಾನ, ಬರೀ ಅನ್ನದಾನ ಅನ್ನದಾನ ಅನ್ನದಾನ. ಯಾವ ಯಾವ ಮಠಕ್ಕೆ ಹೋಗ್ತೀರಾ ಎಲ್ಲ ಮಾಡಿದ್ರು ರಾಯರೇ ರಾಯರು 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 ಅಂತ ಪ್ರತಿಯೊಬ್ಬ ಜನಗಳು ಅನುಗ್ರಹ ಮಾಡ್ತಾ ಇದ್ದಾರೆ ಅಂತ. ಪ್ರತಿ ಇಂಥವ್ರು ಅಂಥವ್ರು ಅಂತಿರಲಿಲ್ಲ, ಪ್ರತಿಯೊಬ್ಬ ಜೀವರಾಶಿಗಳು ಉದ್ಧಾರ ಮಾಡ್ತಾ ಇದ್ದಾರೆ ರಾಯರು ಎಲ್ಲರೂ. ಯಾರು ಕ್ಷತ್ರಿಯ, ಶೂದ್ರ, ವೈಶ್ಯ, ಬ್ರಾಹ್ಮಣ ಅಂತೇಳಿ ಎಲ್ಲ ಜ ಎಲ್ಲ ಮನುಷ್ಯ ಜನ್ಮದಲ್ಲಿರ್ತಕ್ಕಂಥ ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರು ಆಗ್ತಾರೆ.
ಜನ್ಮನೇ
ಮತ್ತೆ ಈ ಅದು ಅದರಲ್ಲಿ ವಿಶೇಷ ಹೇಳ್ತಾರೆ, ಗೋ ಅಂದ್ರೆ ಹಸು ಅಲ್ಲಿರುತ್ತೆ, ಮಂತ್ರಾಲಯದ ಹಸು ಇದೆ, ಹಸು ಓಡಾಡ್ತಾ ಇರುತ್ತೆ, ಅದಕ್ಕೂ ಉದ್ಧಾರ ಮಾಡ್ತಾರೆ. ನಾಯಿ ಓಡಾಡುತ್ತೆ, ಅದಕ್ಕೂ ಉದ್ಧಾರ ಮಾಡ್ತಾರೆ. ಕಾಲಿರ್ತಕ್ಕಂಥವ್ರು ಅವನು ಉದ್ಧಾರ ಮಾಡ್ತಾ ಇದ್ದಾರೆ ಅಲ್ವಾ? ಅಂತ ಮಹಾನುಭಾವರ ಗುರುಗಳು. ಇಂತಹ ಗುರುಗಳ ಒಂದು ಸೇವೆಯನ್ನ ಮಾಡಿದಾಗ ಆ ಗುರುಗಳ ಅನುಗ್ರಹ ಎಲ್ಲರಿಗೂ ಆಗ್ಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಗುರುಗಳು ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಇಂತಹ ದಾನವನ್ನು ಯಾರು ಯಾರು ಮಾಡ್ತೀರಾ ಅವರಿಗೆಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿ ದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಇಂಥ ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಆ ಪಕ್ಷಿ ಯಾವ ರೀತಿಯಾಗಿ ಹಾಲನ್ನು ತೆಗೆದುಕೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕೆಟ್ಟ ಗುಣಗಳನ್ನು ಬಿಟ್ಟು ಒಳ್ಳೆ ಗುಣಗಳನ್ನು ತಗೊಳ್ಳಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ,
ಹೀಗೆ ದಾನದಲ್ಲಿ ಮಹಾದಾನವಾದಂತಹ ಅನ್ನದಾನ ಇರ್ಬೋದು, ಗೋದಾನ ಇರ್ಬೋದು, ಭೂದಾನ ಇರ್ಬೋದು. ಅಂದ್ರೆ ನಾವು ತಂದಿರೋದೇನೂ ಇಲ್ಲ ಇಲ್ಲಿ, ಆ ಭಗವಂತ ನಮಗೆ ಕೊಟ್ಟಿದ್ದಾನೆ, ನಾವು ಸ್ವಲ್ಪ ತಗೊಂಡು ಸ್ವಲ್ಪ ಕೊಡ್ತಾ ಇದೀವಿ ಅಷ್ಟೇ. ಅವನು ಪೂರ್ತಿ ಕೂಡ ಕೇಳಲ್ಲ, ನೀನ್ ಪೂರ್ತಿ ಕೊಟ್ಬಿಡಪ್ಪ, ಖಾಲಿಯಾಗಿ ಬಿದ್ದಿರೋ ಅಂತ. ನೀನು ಪಡೆದಂತಹದಲ್ಲಿ ಒಂದು ಕಾಲು ಭಾಗನೋ ನಿನ್ನ ಮನಸ್ಸಿಗೆ ಎಷ್ಟು ಕೊಡ್ಬೇಕು ಅನ್ಸುತ್ತೋ ಆ ದಾನವನ್ನ ಮಾಡಿ ಅಂತೇಳಿ ಆ ಭಗವಂತನ ಹೇಳ್ತಾನೆ. ಅಂದ್ರೆ ನಾವು ಕೂಡ ತಿಳ್ಕೊಬೇಕು. ಯಾಕಂದ್ರೆ ನಾವು ಇರೋರಿರ್ತೀವಿ, ಇಲ್ದಿರೋರು ಇರ್ತೀವಿ. ಒಬ್ರಿಗೊಬ್ರಿಗೆ ಕೊಟ್ಟಾಗ ಮತ್ತೆ ದೇವಾಲಯಗಳಿಗೆ ನಾವು ಕೆಲವೊಂದು ದಾನವನ್ನು ಕೊಟ್ಟಾಗ ಅಲ್ಲಿ ಬರುವಂತಹ ಸಾವಿರಾರು ಜನಕ್ಕೆ ಉಪಯೋಗ ಆಗುತ್ತೆ, ಒಬ್ರಿಗೆ ಆಗಲ್ಲ. ನೀವು ಅಲ್ಲಿರೋ ಆಚಾರಗಳಿಗಾಗಿ, ಅಲ್ಲಿನ ಒಂದು ಟ್ರಸ್ಟಿಗಳಿಗಾಗಿ ಕೊಡಲ್ಲ, ಆದ್ರೆ ಅಲ್ಲಿನ ಒಂದು ಪೂಜಾ ಕೈಂಕರ್ಯ ಕೊಡ್ತಿರಲ್ಲ, ಅದು ಸಾವಿರಾರು ಜನಕ್ಕೆ ಉದ್ಧಾರ ಆಗುತ್ತೆ. ನಿಮ್ಮ ಗುರುಗಳು ಹೇಳ್ದಂಗೆ ಆ ಒಂದು ಪುಣ್ ಪುಣ್ಯ ಸಂಚಯನ ನಿಮಗೆ ಒಂದು ಪರ್ಸೆಂಟ್ ಬರ್ತಾನೆ ಇರುತ್ತೆ. ಹಾಗೆ ಈ ಒಂದು ದಾನದ ವಿಷಯವನ್ನ ತಿಳ್ಕೊಂಡು ಮತ್ತಷ್ಟು ವಿಷಯಗಳನ್ನ ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ರಾಘವೇಂದ್ರ ತೀರ್ಥ ಗುರುಭ್ಯೋ ನಮಃ. ಶ್ರೀ ಹರಿಯೋ.
Rayarabhaktha ಚಾನಲ್ ನೋಡ್ತಕ್ಕಂಥ ವೀಕ್ಷಕರಿಗೆ ಪ್ರತಿಯೊಬ್ಬರಿಗೂ ನಮಸ್ಕಾರಗಳು. ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ,
ಈ Rayarabhaktha ಚಾನೆಲ್ನಲ್ಲಿ ಬರುವಂತಹ ಪ್ರತಿಯೊಂದು ಕಾರ್ಯಕ್ರಮವನ್ನ ಪೂರ್ತಿಯಾಗಿ ನೋಡಿ ಹಾಗೂ ಮತ್ತಷ್ಟು ಜನಕ್ಕೆ ಹಂಚಿ ಬೆಂಬಲಿಸುವ ಮೂಲಕ, ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ ಅಂತ ಕೇಳ್ಕೊಂತೇನೆ.
ರಾಯರು ಪ್ರತಿಯೊಬ್ಬರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ, ಮಕ್ಕಳಿಗೆ ವಿದ್ಯಾಭ್ಯಾಸಗಳನ್ನು ಕೊಡ್ತಕ್ಕಂಥ ಭಾಗ್ಯ ಕೊಳ್ಳಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿ ದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ.
ಧ್ವಾಂತರವೇ ವೈಷ್ಣವೇಂದಿವರೇಂದ್ರವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ.
ಶ್ರೀ ರಾಘವೇಂದ್ರ ಸ್ವಾಮಿ MatadaDarshana ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು.
ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.